ಒಂದು ವರ್ಷ 2 ವರ್ಷ ಆಗಿರುತ್ತೆ ಹಾಕಿ, ಆ ಭೂಮಿಗೆ ಯಥೇಚ್ಛವಾಗಿ ಕಳೆನಾಶಕ.
ಅದಾದಮೇಲೆ ಏನಾಗುತ್ತೆ ಅಂತಂದರೆ ಒಂದು ಹುಲ್ಲೇ ಸಾಯುತ್ತೆ ಅಂತಂದಾಗ ಅದಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಅನ್ನೋದು. ಅಂದರೆ ಈಗ ಸಾಯುತ್ತೆ ಅಂತಂದಾಗ ಅದು ವಿಷಯನೇ ಕಡಿಮೆ ಆಗ್ತವೆ. ಮತ್ತೆ ನಾವು ಸಡನ್ಲಿ ಯಾವುದೋ ಇದಾಗಲ್ಲ, ಸೃಷ್ಟಿ ಆಗುತ್ತೆ. ಮತ್ತೆ ಏನು ಮಾಡ್ತೀವಿ, ಮತ್ತೆ ಸಾಯಿಸ್ತೀವಿ. ಪದೇ ಪದೇ ಇದ್ದ ಹಿಂಗಾದರೆ ಭೂಮಿ ಹಾಳಾಗೋಗುತ್ತೆ.
ಸರ್, ಭೂಮಿಯಲ್ಲಿ
ಸಮಸ್ತ ರೈತ ಬಾಂಧವರೇ ನಮಸ್ಕಾರ. ನಾವಿವತ್ತು ಒಬ್ಬರ ಅಡಿಕೆ ತೋಟದಲ್ಲಿ ಇದ್ದೇವೆ. ವಿಶೇಷವಾಗಿ ಏನು ಅಂದರೆ, ಇವರ ಅಡಿಕೆ ತೋಟದಲ್ಲಿ ಕಳೆನಾಶಕನ ಬಳಸಿದರೆ 6 ವರ್ಷ ಆಗಿದೆ ಅಂತೆ. ಅವ್ರ ಹತ್ರ ನಾವು ಇವಾಗ ಕಳೆನಾಶಕದ ಬಗ್ಗೆ ಮಾತಾಡೋಣ. ಈ ವಿಡಿಯೋದಲ್ಲಿ ಭೂಮಿಗೆ ಏನು ಕೆಡುಕಾಗುತ್ತೆ, ಹಾಗೆ ಭೂಮಿಗೆ ಏನೇನಾದರೂ ಡ್ಯಾಮೇಜ್ ಆಗುತ್ತಾ ಕಳೆನಾಶಕದಿಂದ ಅಂತೇಳಿ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೊದಲನೇದಾಗಿ ಏನಾದರೂ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಚಾನಲಿಂದ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ, ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ತೆ, ನಾಗರಾಜ್ ಅಂತ ಹೇಳಿ,
ಸರ್ ನಿಮ್ಮ ಹೆಸರು? ಹಾಂ ಸರ್, ಯಾವ ಯಾವ ತಾಲೂಕು ಸರ್ ನಿಮ್ಮದು?
ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಕೆ ಗಾಣಕಟ್ಟೆ ಗ್ರಾಮ.
ಹಾಂ ಸರ್. ಹಾಂ ಹಾಂ ಸರ್, ಈಗ ಏನು ಅಂದರೆ ಭೂಮಿಗೆ ಈಗ ಸಣ್ಣ ಗಿಡ ಹಾಕಿರ್ತಾರಲ್ಲ ಸರ್, ಈಗ ಒಂದು ವರ್ಷ 2 ವರ್ಷ ಆಗಿರುತ್ತೆ ಹಾಕಿ, ಆ ಭೂಮಿಗೆ ಯಥೇಚ್ಛವಾಗಿ ಕಳೆನಾಶಕ ಹೊಡಿತಾರೆ. ಸೊ ಯಥೇಚ್ಛವಾಗಿ ಕಳೆನಾಶಕ ಹೊಡೆದ್ರೆ ಭೂಮಿಗೆ ಅಪಾಯನೋ ಅಥವಾ ಏನಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತಾ ಸರ್ ಭೂಮಿಗೆ?
ತುಂಬ ಡ್ಯಾಮೇಜ್ ಆಗುತ್ತೆ. ಯಾಕೆ ಅಂತ ಕೇಳಿದರೆ, ಈಗ ಅದು ಬೇರು ಇದು ಚಿಕ್ಕದು, ಇನ್ನು ರೂಟ್ಸ್ ಎಲ್ಲ ಡೆವಲಪ್ ಆಗಿರಲ್ಲ.
ಹಾಂ ಹಾಂ
ಅದಾದಮೇಲೆ ಏನಾಗುತ್ತೆ ಅಂತಂದರೆ ಒಂದು ಹುಲ್ಲೇ ಸಾಯುತ್ತೆ ಅಂತಂದಾಗ ಅದಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಅನ್ನೋದ್ರಾಗ ಏನು ತಪ್ಪಿಲ್ಲ.
ಹಾಂ
ಆಮೇಲೆ ಭೂಮಿನ ಹಾಳಾಗುತ್ತೆ. ಏನಪ್ಪ ಅಂತಂದರೆ ಈಗ ಸಾಯುತ್ತೆ ಅಂತಂದಾಗ ಅದು ವಿಷನೇ, ವಿಷನೇ ಅದು.
ಓಕೆ.
ಈಗ ಏನು ಭೂಮಿಯಾಗಿರೋ ಜೀವಾಣುಗಳು ಕಡಿಮೆ ಆಗ್ತವೆ. ಮತ್ತೆ ನಾವು ಹೊಡೆಯೋದು ಈಗ ಹೊಡಿತಾ ಹತ್ತೋಗ್ತವೆ, ಮತ್ತೆ ಸೃಷ್ಟಿ ಆಗುತ್ತೆ ಭೂಮಿಗೆ.
ಹಾಂ
ಸಡನ್ಲಿ ಯಾವುದೋ ಇದಾಗಲ್ಲ, ಸೃಷ್ಟಿ ಆಗುತ್ತೆ. ಮತ್ತೇನು ಮಾಡ್ತೀವಿ, ಮತ್ತೆ ಸಾಯಿಸ್ತೀವಿ. ಇದೇ ಪದೇ ಪದೇ ಇದ್ದ ಹಿಂಗಾದರೆ ಭೂಮಿ ಹಾಳಾಗೋಗುತ್ತೆ.
ಸರ್, ಭೂಮಿಯಲ್ಲಿ ಅಂದರೆ ರೈತರ ಮಿತ್ರ ಅಂದರೆ ಎರೆಹುಳು ಅಂತ ಹೇಳ್ತಾರೆ, ಅವಕ್ಕೂ ಏನಾದರೂ ಸಾಯುವಂಥ ಚಾನ್ಸಸ್ ಇರುತ್ತಾ ಕಳೆನಾಶಕದಿಂದ?
ಅಂದರೆ ಸಾಯ್ತವೆ, ಅಷ್ಟು ಸಾಯಲ್ಲ. ಹೆಂಗೆ ಅಂತಂದರೆ ಅವು ಕೆಲವೊಂದು ಡೀಪಾಗಿ ಹೋಗಿ ಬಂದಿರ್ತವೆ.
ಹಾಂ ಹಾಂ
ಅದು ಕೆಲವೊಂದು ಕೆಳಗೆ ಮಣ್ಣು ತಗೊಂಡು ಮೇಲೆ ಬಂದು ಇಕ್ಕಿ ಹಾಕುತ್ತದು. ಇಕ್ಕಿ ಹಾಕೋದು ಯಾವಾಗಲೂ ಮೇಲೆ, ಅದು ಒಳಗೆಲ್ಲೂ ಇಕ್ಕಿ ಹಾಕಲ್ಲ. ನೀನು ಎಷ್ಟೇ 5-6 ಅಡಿ ಡೀಪ್ ಹೋದರೂ ಬಂದು ಹೊರಗೆ ಇಕ್ಕಿ ಹಾಕೋದು.
ಹಾಂ
ಅದು ಕೆಲವೊಂದು ಬದುಕ್ತವೆ, ಸಾಯ್ತವೆ. ಅಷ್ಟು ಸಾಯ್ತವೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಬದುಕ್ತವೆ ಅಂತ ಹೇಳ.
ಎಷ್ಟು ಪರ್ಸೆಂಟ್ ಸಾಯ್ಬೋದು ಸರ್?
ನನ್ನ ಅನಿಸಿಕೆ ಪ್ರಕಾರ ಒಂದು 10-15% ಅಂತೂ ಹೋಗುತ್ತೆ ಹೊಡೆದಾಗ.
ಹಾಂ ಸರ್, ಮತ್ತು ಏನಂದರೆ ನೀವು ಕಳೆನಾಶಕ ಮುಂಚೆ ಹೊಡಿತಾ ಇದ್ರಂತೆ, ಈಗ ಬಿಟ್ಟಿದ್ರಿ ಅಂತ ಕೇಳ್ಪಟ್ಟೆ. ಎಷ್ಟು ವರ್ಷ ಆಯ್ತು ಸರ್ ನೀವು ಬಿಟ್ಟು?
ಈಗ 6 ವರ್ಷ ಆಯಿತು.
ಸರ್ ಕಾರಣ ಯಾತಕ್ಕೆ ಬಿಟ್ರಿ ಅಂದರೆ ಏನಕ್ಕೆ ಬಿಟ್ರಿ?
ನಮಗೆ ಯಾಕೋ ಕಳೆನಾಶಕ ಡೇಂಜರ್ ಅನ್ನಿಸ್ತು, ಈಗ ಯಾಕೋ ಹೊಡಿಬಾರ್ದು ಅನಿಸ್ತು. ನೋಡಿದ್ವಿ ನಾವು ಈಗ ಅವೆಲ್ಲ ಈ ಭೂಮಿ ನೀರು ಹಿಂಗದೇ ಆಗಲಿ ಯಾವುದೇ ಆಗಲಿ ಸ್ವಲ್ಪ ಕಡಿಮೆ ಆಯಿತು.
ಹಾಂ
ಈಗ ಭೂಮಿ ಏನಾಗುತ್ತೆ ಅಂತಂದರೆ ಹೊಡಿತಾ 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 ಗಟ್ಟಿ ಆಗುತ್ತೆ ಅದು ಲೇಯರ್.
ಹಾಂ ಹಾಂ ಹಾಂ
ಇದು ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಸೂಕ್ಷ್ಮ ಜೀವಿಗಳೆಲ್ಲ ಹೆಚ್ಚಾಗಿ, ಎರೆಹುಳಗಳೆಲ್ಲ ಹೆಚ್ಚಾಗಿ ಅದು ಭೂಮಿಯೇ ಸ್ಮೂತ್ ಆಗಿಬಿಡುತ್ತೆ. ಎರೆಹುಳ ಈಗ ಎರೆಹುಳ ಏನಂತ ಕೆಲವು ಜನ ಏನಂತಾರೆ ಅಂದರೆ, ಈಗ ಹೊಡೆದ್ರೆ ಸ್ಮೂತ್ ಆಗುತ್ತೆ ಅಂತಾರೆ.
ಅದು ಗೊತ್ತು ಸ್ಮೂತ್ ಆಗುತ್ತೆ ಅಂತಂದರೆ ಏನು ಗೊತ್ತಾ, ಹುಲ್ಲೆಲ್ಲ ಬೇರೆಲ್ಲ ಸಾಯ್ತಲ್ಲ, ಆ ಟೈಮಲ್ಲಿ ನಮಗೆ ಸ್ಮೂತ್ ಕಾಣಿಸುತ್ತೆ, ಮತ್ತು ಅದು ಗಟ್ಟಿನೇ ಆಗೋದು.
ಹ್ಞೂ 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 ಹಾಂ
ಈಗ ಒಂದು ಬೇರು ಈಗ ಸತ್ತೋಯ್ತು ಅಂತಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಲೂಸ್ ಆದಂಗೆ ಕಾಣಿಸುತ್ತೆ, ಆಮೇಲೆ ಅದು ನೆಲ ಗಟ್ಟಿನೇ ಆಗೋದು,
ಹಾಂ ಕಳೆನಾಶಕ ಹೊಡೆದ್ರೆ ಗಟ್ಟಿ ಆಗುತ್ತೆ ಭೂಮಿ, ಆಮೇಲೆ ನೀರು ಇಂಗೋದಿಲ್ಲ,
ಗಟ್ಟಿ ಆಗುತ್ತೆ, ನೀರು ಹಿಂಗಲ್ಲ, ಆಮೇಲೆ ಜೀವಾಣುಗಳು ಸಾಯ್ತವೆ, ಎರೆಹುಳು ಸಾಯ್ತವೆ, ಟೋಟಲಿ ಡೇಂಜರು.
Totally danger. ಅದಕ್ಕೋಸ್ಕರ ನೀವು 6 ವರ್ಷ ಆಯ್ತಲ್ವ ನೀವು?
6 ವರ್ಷ ಆಯಿತು.
ಸರ್, ಇದು ಈಗ ಏನು ಅಂದರೆ ನೀವು ಕಳೆನಾಶಕನ ಹೊಡಿಬಾರ್ದು, ಭೂಮಿಗೆ ಸ್ಪ್ರೇ ಮಾಡಬಾರ್ದು ಅಂತ ಹೇಳಿದ್ರಿ.
ಹೌದು.
ಈಗ ರೈತರು ಕಳೆ ಈಗ 1 ವರ್ಷದ ಗಿಡ 2 ವರ್ಷದ ಗಿಡದಲ್ಲಿ ಯಥೇಚ್ಛವಾಗಿ ಕಳೆ ಬರುತ್ತೆ, ಈಗ ಅವ್ರು ಏನು ಮಾಡ್ಬೇಕು ಸರ್?
ಹಾಂ, ಅವ್ರೇನು ಮಾಡಬೇಕು ಅಂತಂದರೆ ಈಗ ಇವು ಬ್ರಷ್ ಕಟ್ರ್ ಅಂತ ಬಂದಿದ್ದಾವೆ, ಹುಲ್ಲೊಡೆಯೋ ಮಿಷಿನ್ನು, ಅದ್ರಲ್ಲಿ ಕಳೆ ಕ್ಲೀನ್ ಮಾಡ್ಕೊಬೋದು.
ಹಾಂ ಹಾಂ
ಈಗ ಬೇಕು ಅಂತಂದ್ರೆ ಅದ್ರಾಗ ಏನಾರು ಬೆಳೆ ಹಾಕ್ಯಂದ್ರೆ ಹಾಕ್ಯಂಬೋದು, ಹಾಕ್ಯಂದ್ರೆ ಇನ್ನೇನು ಕಳೆ ಬಂದೇ ಬರುತ್ತೆ. ಬೆಳೆ ಹಾಕಿದರೆ ಕಳೆ ಬರಲ್ಲ.
ಹಾಂ
ಈ ಅಲಸಂದೆ ಇವೆಲ್ಲ ಹಾಕಿದರೆ ಭೂಮಿನೂ ಕಸುವಾಗುತ್ತೆ, ಆಮೇಲೆ ಕಳೆನೂ ಅವಾಯ್ಡ್ ಆಗುತ್ತೆ.
ಹಾಂ
ಇಲ್ಲಪ್ಪ ಮಾಡೋಕ್ಕಾಗಲ್ಲ ಅಂತಂದಾಗ ಇನ್ನೇನು brush cutter.
Brush cutter use ಮಾಡಿ ಕಳೆನ ನಿರ್ಮೂಲನೆ ಮಾಡಿ ಅಂತ ಹೇಳ್ತಾ ಇದ್ದೀರಾ ಸರ್.
ಹಾಂ,
ಮತ್ತೆ ಅದ್ರ ಬಿಟ್ಟರೆ ಇನ್ನು ಈಗ ಕಳೆ ಹೊಡಿಲ್ದವರು ಇರ್ತಾರೆ, ಅಂದರೆ ಮಲ್ಚರ್ ಅಂದರೆ ಈಗ ಟ್ಯಾಕ್ಟ್ರಿಯಲ್ಲಿ ಏನಾದರೂ ಮಲ್ಚರ್ ಅಂತ ಬರುತ್ತೆ, ಅದನ್ನು ಹೊಡೆದ್ರೆ ಹೋಗುತ್ತಾ?
ಪ್ರೆಷರ್ ಅಂತ ಬರುತ್ತೆ, ಅದೇ ಅದು ಹೊಡೆದ್ರೆ ಹೋಗುತ್ತೆ.
ಹಾಂ ಸರಿ. ಹಾಂ
ಈ ಅದನ್ನು ಮಾಡ್ಬೋದು, ತೊಂದರೆ ಇಲ್ಲ. ಅದು ಪದೇ ಪದೇ ಹೊಡೆದ್ರೆ ಏನಾಗುತ್ತೆ ಅಂತಂದರೆ ಭೂಮಿ ಗಟ್ಟಿ ಆಗುತ್ತೆ, ಅದು ಚೈನು ಹಸಿಯಲ್ಲೆಲ್ಲ ಹೊಡಿಯೋಕ್ಕಾಗಲ್ಲ. ಇದು ಬ್ರಷ್ ಕಟ್ರ್ ಐತಲ್ಲ, ಹಸಿದ್ರೆ ಹೊಡಿಬೋದು, ತೊಂದರೆ ಏನಿಲ್ಲ.
ಹಾಂ ಓಕೆ.
ಅದು ಟ್ಯಾಕ್ಟ್ರಲ್ಲ ಪದೇ ಪದೇ ತುಳಿದಾಡಿ ಮಾಡಿದರೆ ಭೂಮಿ ಗಟ್ಟಿ ಆಗುತ್ತೆ.
ಹ್ಞೂ
ಅಂದರೆ ಡ್ರೈ ಇದ್ದಾಗ ಒಂದು ಟೈಮ್ ಹೊಡೆಸ್ಕೊಂಬೋದು, ತೊಂದರೆ ಇಲ್ಲ.
ಹಾಂ
ಈಗ ಅದನ್ನೇ ಮಾಡಿದರೆ ಅದು ಎಫೆಕ್ಟೇ, ಯಾಕೆಂದರೆ ಭೂಮಿ ತುಳಿತಾ ಹೋಗುತ್ತಲ್ಲ, ಈ ಟನ್ಗಟ್ಟಲೆ ಗಾಡಿ ಓಡಾಡಿದಾಗ ಭೂಮಿ ತುಳಿಯುತ್ತಲ್ಲ, ಮತ್ತೆ ಭೂಮಿ ಗಟ್ಟಿ ಆಗುತ್ತೆ.
ಹಾಂ ಹಾಂ
ಒಟ್ಟು ಅನಿಸಿಕೆ ಪ್ರಕಾರ brush cutter best.
Brush cutter best ಅಂದರೆ ಈಗ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆಯಲ್ಲ ಅದು?
ಹಾಂ, ಇದೆ ಇದೆ ಇದೆ, ಕೃಷಿ ಇಲಾಖೆಗೂ ಸಿಗುತ್ತೆ,
ಹಾಂ ಸರ್, 1 ಎಕರೆಗೆ ಹೊಡಿಬೇಕು ಅಂದರೆ ಅದರ ಪೆಟ್ರೋಲ್ ಹಾಕ್ಕೊಂಡು ಹೊಡಿಬೋದಲ್ಲ, ಅಂದರೆ ಎಷ್ಟು ಖರ್ಚು ಬರ್ಬೋದು ಸರ್ ಅದು 1 ಎಕರೆಗೆ ಹೊಡಿಬೇಕು ಅಂದರೆ?
ಮಾರ್ಕೆಟಲ್ಲೂ ಸಿಗುತ್ತೆ. ಅದು ಮಿಷಿನ್ ಮೇಲೆ ಹೋಗುತ್ತೆ. 4 ಸ್ಟ್ರೋಕ್ ಆದರೆ ಸ್ವಲ್ಪ ಕಡಿಮೆ ಪೆಟ್ರೋಲ್ ಹೋಗುತ್ತೆ, 2 ಸ್ಟ್ರೋಕ್ ಆದರೆ ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಹ್ಞೂ ಹ್ಞೂ
ಅಂದರೆ ಕೆಲಸ 2 ಸ್ಟ್ರೋಕ್ ಸ್ಪೀಡು, 4 ಸ್ಟ್ರೋಕ್ ಸ್ವಲ್ಪ ಸ್ಲೋ.
ಹ್ಞೂ ಹಾಂ
ಪೆಟ್ರೋಲ್ ಅದು ಒಂದು ಎಕರೆಗೆ 2 ಸ್ಟ್ರೋಕ್ ಆದರೆ ಒಂದು 4 ಲೀಟ್ರ್ ಹೋಗುತ್ತೆ.
ಹಾಂ ಹಾಂ 4 ಲೀಟ್ರ್ ಹೋಗುತ್ತೆ ಸರ್.
4 ಸ್ಟ್ರೋಕ್ ಆದರೆ ಒಂದು 3 ಲೀಟ್ರು 2 ಲೀಟ್ರು.
ಈಗ ರೈತರಿಗೆ
ಅದು ಕಳೆ ಇದ್ದಂಗೆ.
ಕಳೆನಾಶಕದ ಬಗ್ಗೆ ಏನಾದರೂ ಒಂದು ಹೇಳಬೇಕು ಅಂದರೆ ಏನು ಹೇಳ್ತಾರೆ ಸರ್?
ಈ ನಾವು ಕ್ಲಿಯರಾಗಿ ಹೇಳ್ಬೇಕು ಅಂದರೆ ಹೊಡಿಬಾರ್ದು ಅಂತ ಹೇಳ್ಬಿಡ್ತೀವಿ. ಈಗ ಕಳೆನಾಶಕ ಹೊಡಿಲೇಬಾರ್ದು ಅಂತ ಹೇಳ್ತೀವಿ. ಈಗ ನಿರ್ವೇ ಇಲ್ಲ, ಲೇಬರ್ ಸಮಸ್ಯೆ ಇನ್ನೊಂದು ಮತ್ತೊಂದು ಹೇಳ್ತಾರೆ, ಅದೆಲ್ಲ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ಲ.
ಹಾಂ
ಈ ಭೂಮಿ ನಾವು ಉಳಿಸ್ಬೇಕು. ಈಗ ಭೂಮಿ ಈಗ ಜಾಸ್ತಿ ಮಾಡೋಕ್ಕಾಗಲ್ಲ, ಇರೋದೊಂದು ಉಳಿಸ್ಕೊಬೇಕು ಅಂತಂದರೆ ಈ ಕಳೆನಾಶಕ ಅವನ್ನೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಈಗ ನಾವು ಒಬ್ಬರೇ ತಿನ್ನೋದಾದರೆ ತಿಂದು ಬಿಸಾಕ್ಬೋದು, ನಾವು ತಿನ್ಬೇಕು. ಈಗ ನಮ್ಮ ಅಪ್ಪರು ಮಾಡಿದ ಆಸ್ತಿ ನಾವು ತಿಂತಾಯಿದ್ದೀವಿ, ನಾವು ಮಾಡಿದ ಆಸ್ತಿ ನಮ್ಮ ಮಕ್ಕಳು ತಿನ್ಬೇಕಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಉಳಿಸ್ಕೊಬೇಕು ಅಂದರೆ ಒಂದು ಸ್ವಲ್ಪ ಕೆಮಿಕಲ್ ಆದಷ್ಟು ನಾವು ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ. ಸೊ ಕಳೆನಾಶಕದ ಬಗ್ಗೆ ಒಂದು ಚೆನ್ನಾಗಿ ಜಾಗೃತಿ ಮೂಡಿಸಿದ್ರೆ ಜನಗಳಿಗೆ. ನಮಸ್ಕಾರ ಸರ್.
ನಮ್ಮ.